ಈ ದೇಶದ ಆಸ್ತಿ ನಮ್ಮ ಸಂಸ್ಕೃತಿ. ನೀವೆಲ್ಲ ನಮ್ಮ ಸಂಸ್ಕೃತಿಯನ್ನ ಉಳಿಸ್ಕೊಳ್ಬೇಕು ಅಂತೇಳಿ ನಿಮ್ಮ ಉಡುಪನ್ನ, ನಮ್ಮ ನಾಡಿನ ಉಡುಪು, ಭಾರತದ ಉಡುಪನ್ನ ತಾವೆಲ್ಲ ಪ್ರದರ್ಶನ ಮಾಡಿ ಕಾಪಾಡ್ಕೊಂಡು ಬರ್ತಾ ಇದ್ದಕ್ಕೆ ಎಲ್ಲ ನನ್ನ ಸೋದರಿಯರಿಗೆ, ನನ್ನ ತಾಯಂದಿರಿಗೆ, ನನ್ನ ಸ್ನೇಹಿತರಿಗೆ ಎಲ್ಲರೂ ಕೂಡ ನನ್ನ ಕೋಟಿ ನಮಸ್ಕಾರಗಳು, ಅಭಿನಂದನೆಗಳು. ನಾನೇನು ಹೆಣ್ಮಕ್ಳನ್ನೇನು ಹೊಗಳಬೇಕಾಗಿಲ್ಲ. ನಿಮ್ಮಿಂದ ಜನ್ಮ, ನಿಮ್ಮಿಂದ ಬದುಕು, ನಿಮ್ಮಿಂದ ಸಂಬಂಧ, ನಿಮ್ಮಿಂದ ಆರೈಕೆ, ನಿಮ್ಮಿಂದ ಆಶೀರ್ವಾದ ಎಲ್ಲ ಕೂಡ ಇದೆ. ಅದಕ್ಕೆ ನಾನು ಅಧ್ಯಕ್ಷ ಆದ ಮೇಲೆ ನಿಮ್ಮ ಹೆಣ್ಮಕ್ಳಿಗೆ ಸಹಾಯ ಮಾಡಬೇಕು ಅಂತೇಳಿ ಗೃಹ ಜ್ಯೋತಿ, ಗೃಹ ಲಕ್ಷ್ಮಿ, ಶಕ್ತಿ ಈ ಮೂರು ಕೂಡ ಹೆಣ್ಮಕ್ಳಿಗೆ ಮೀಸಲಾಗಿ ಕೊಟ್ಟಂತ ಈ ಒಂದು ಪವಿತ್ರವಾದಂತ ಕಾರ್ಯಕ್ರಮ. ಸೊ ಅದು ನಾವು ಮಾಡ್ಕೊಂಡು ಬಂದಿದ್ದೇವೆ. ನಾನಿಲ್ಲಿಗೆ ಬಂದಿದ್ದು ಮುಂದಕ್ಕೂ ಕೂಡ ಅನೇಕ ಕಾರ್ಯಕ್ರಮಗಳನ್ನ ರೂಪಿಸಲಿಕ್ಕೆ ಈಗಾಗಲೇ ಚಿಂತನೆ ಪ್ರಾರಂಭವನ್ನ ಮಾಡಿದ್ದೇವೆ. ನೀವು ಯಶಸ್ವಿ ಆದ್ರೆ ನಾವು ಯಶಸ್ವಿ. ನಮ್ಮ ಸರ್ಕಾರಕ್ಕೆ ನೀವೆಲ್ಲ ನಿಮ್ಮ ಕುಟುಂಬವನ್ನ ಯಾವ ರೀತಿ ಬೆಳೆಸ್ತಾ ಇದ್ದೀರಿ, ಯಾವ ರೀತಿ ನಿಮ್ಮ ಕುಟುಂಬದ ಪ್ರತಿಯೊಂದು ಹೆಜ್ಜೆಗೂ ಕೂಡ ನಿಮ್ಮ ಮಕ್ಕಳ ಭವಿಷ್ಯ ನಿಮ್ಮ ಆರೈಕೆ, ತಾಯಿಯಾಗಿ ತಂದೆಯಾಗಿ ಎಲ್ಲ ರೂಪದಲ್ಲೂ ಕೂಡ ತಾವು ಮಾಡ್ತಾ ಇದ್ದೀರಿ. ನಾನು ಆಗಾಗ ಹೇಳ್ತಾ ಇರ್ತೀನಿ, ಹೆಣ್ಣು ಕುಟುಂಬದ ಕಣ್ಣು ಅಂತೇಳಿ. ಯಾವುದೇ ಊರಿಗೆ ಹೋದ್ರೆ ಗ್ರಾಮ ದೇವತೆ ಯಾವುದು ಅಂತ ಕರಿತೀವಿ, ನಾಡಿನ ದೇವತೆ. ನಾವು ಗಂಡೆ ದೇವ್ರು ಕೇಳೋದಿಲ್ಲ, ದೇವತೆ ಎಂದು ಕೇಳ್ತೀವಿ. ಭೂಮಿ ಕರಿಬೇಕಾದ್ರೆ ಭೂಮಿ ತಾಯಿ ಅಂತ ನಾವು ಕರಿತೀವಿ. ನಾನು ಆಗಾಗ ಹೇಳ್ತಾ ಇರ್ತೀನಿ, ಯಾವುದೇ ದೇವರು ಕೂಡ ಹಿಂದೆ ಇದ್ರು, ಈಗ ನನಗೆ ಇನ್ವಿಟೇಷನ್ ಕೊಡ್ಬೇಕಾದ್ರೆ ಶ್ರೀಮತಿ ಮತ್ತು ಶ್ರೀ ಡಿ ಕೆ ಶಿವಕುಮಾರ್ ಅಂತ ಕೊಡ್ತಾರೆ. ಫಸ್ಟ್ ಶ್ರೀಮತಿ, ಆಮೇಲೆ ಶಿವಕುಮಾರ್ ಅಂತ ಕರೀತಾರೆ. ನನ್ನ ಹೆಂಡತಿ ಬರ್ದೇ ಹೋದ್ರು ಕೂಡ ಅವಳ ಹೆಸರು ಪಕ್ಕದಲ್ಲಿ ಶ್ರೀಮತಿ ಅಂತ ಬರ್ದಿರ್ತಾರೆ ಇನ್ವಿಟೇಷನ್ ಪ್ರಿಂಟ್ ಮಾಡುವಾಗ. ವೆಂಕಟೇಶ್ವರನ್ ಕರಿಬೇಕಾದ್ರೆ ಲಕ್ಷ್ಮೀ ವೆಂಕಟೇಶ್ವರ ಅಂತ ಕರೀತಾರೆ. ಪರಮೇಶ್ವರನ್ ಕರಿಬೇಕಾದ್ರೆ ಪಾರ್ವತಿ ಪರಮೇಶ್ವರ ಅಂತ ಕರೀತಾರೆ. ಹಂಗೆ ಗಂಗೆ ಇರ್ಬೋದು, ಯಾವುದೇ ಇದು ನಮ್ಮ ಮೊದಲಿಂದ ಬಂದಂತ ಸಂಸ್ಕೃತಿ. ಗಣೇಶನ್ ಮದುವೆ ಆಗ್ಲಿಲ್ಲ, ಹಬ್ಬ ಮಾಡ್ಬೇಕು. ಮೊದಲು ತಾಯಿ ಗೌರಿ ಹಬ್ಬ ಮಾಡ್ಬಿಟ್ಟು ಆಮೇಲೆ ಗಣೇಶನ ಹಬ್ಬ ನಾವು ಮಾಡ್ತೀವಿ. ಹಂಗೆ ನಿಮ್ಗೆ ಈ ದೇಶದಲ್ಲಿ, ಯಾವ ದೇಶದಲ್ಲಿ ಹೆಂಗಾರಿರ್ಲಿ, ನಮ್ಮ ಭಾರತ ದೇಶದಲ್ಲಿ ಈ ಭೂಮಿಲಿ ಮೊದಲನೇ ಸ್ಥಾನ ಸಿಕ್ಕಿದೆ.